ಸೂರ್ಯ ಅವ್ರ ಜೊತೆ ಕೆಲಸ ಮಾಡ್ತೀರಾ, ಅಣ್ಣ ಬಾಂಡ್ ಆಗಿರ್ಬೋದು, ಜಾಕಿ ಆಗಿರ್ಬೋದು, ಜೊತೆಗೆ ಪರಮಾತ್ಮ, ಕಡ್ಡಿಪುಡಿ, ಹೀಗೆ ಹಲವಾರು ಸಿನಿಮಾಗಳಲ್ಲಿ, ಅದು ಕೂಡ ಅಪ್ಪು ಸರ್ ಇರುವಂಥ ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದೀರಾ ಸರ್.
ಪರಮಾತ್ಮ ಕಡ್ಡಿಪುಡಿ. ಹೌದು.
ಎಲ್ಲೂ ಹೇಳದಂತಹ ವಿಚಾರಗಳು ಸೂರಿ ಸರ್ ಬಗ್ಗೆ ಆಗಿರ್ಬೋದು, ಅಪ್ಪು ಸರ್ ಬಗ್ಗೆ ಆಗಿರ್ಬೋದು, ಎಲ್ಲೂ ಹೇಳದಂಥ ವಿಚಾರ ಇದ್ದರೆ ದಯವಿಟ್ಟು Zee Kannada News ಮೂಲಕ ಶೇರ್ ಮಾಡಿ ಸರ್. ಅವ್ರ ಜೊತೆ ಕಳೆದಂಥ ಸಾಯ ಟೈಮ್ ಆಗಿರ್ಬೋದು, ಅಪ್ಪು ಸರ್ ಅಂತ ಬಂದಾಗ ಅವ್ರ ಬಗ್ಗೆ ಎಷ್ಟು ತಿಳ್ಕೊಂಡ್ರು ಒಂಥರ ಇನ್ನೂ ತಿಳ್ಕೊಳ್ಳೋಣ ಆಸೆ. ಇಷ್ಟು ಸಿನಿಮಾಗಳ ಜರ್ನಿ ಅವ್ರ ಜೊತೆ ಇತ್ತು ಅಂದಾಗ ನಿಮ್ಗೆ ಏನೋ ಒಂದು ಒಳ್ಳೇದಿದ್ದೇ ಇರುತ್ತೆ, ದಯವಿಟ್ಟು ಶೇರ್ ಮಾಡಿ ಸರ್.
ಅಂದರೆ ಒಂದು ಹೇಳಬೇಕು ಅಪ್ಪು ಸರ್ದು, ಈ ದೊಡ್ಡ ಮನೆ ಹುಡುಗದಲ್ಲಿ ಟೆರೆಸ್ ಮೇಲೆ ಇದು ಊಟ ಮಾಡಿಸ್ತಾರಲ್ಲ ಇವ್ರಿಗೆ ರಾಧಿಕಾ ಪಂಡಿತ್, ಆ ಸೀನ್ ಶೂಟ್ ಮಾಡ್ತಾಯಿದ್ವು.
ಹಾಂ ಹಾಂ
ಆ ಸೀನ್ ಮುಗೀತು.
ಹ್ಞೂ
ಏನಂದರೆ ಜನ ತುಂಬ ಜಾಸ್ತಿ ಇದ್ದರು.
ಹ್ಞೂ ಹ್ಞೂ
ಅಪ್ಪು ಸರ್ ಅಂದರು, ನಾ ಕ್ಯಾರವಾನ್ಗೆ ಹೋಗಿ ಊಟ ಮಾಡೋಕ್ಕಾಗಲ್ಲ, ಮೇಲೆ ತರಿಸಿ ಅಂತ ಹೇಳಿದ್ರು. ನಾವೆಲ್ಲ ಮೇಲೆ ಇದ್ವು. ಮೇಲಿರಬೇಕಾದ್ರೆ ನಾನು ಅವತ್ತು ಹೀರೋನೂ ಅಲ್ಲ ಏನೂ ಅಲ್ಲ, ನಾನು ಸಾಧಾರಣ ಒಬ್ಬ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹುಡುಗ.
ಹ್ಞೂ ಹ್ಞೂ ಹ್ಞೂ
ಅವತ್ತು ನನ್ನ ಕರೆದು ಜೊತೇಲಿ ಕೂರಿಸ್ಕೊಂಡು ಅವರೇ ನಮಗೆ ಬಡಿಸಿ ಊಟ ಮಾಡಿಸಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನು ಅವತ್ತು ನನ್ನ ಕಣ್ಣಲ್ಲಿ ನೀರು ಬರಂಗೆ, ಏನು ಗುರು ಇಂಥ ಸೂಪರ್ ಸ್ಟಾರು ಅವರೇ ಮಾಡ ಸುಮ್ಮನೆ ಅಂತ ಅವ್ರು ಯಾವಾಗಲೂ ರೇಗ್ಸೋರು.
ಹ್ಞೂ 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 ಹ್ಞೂ
ಯಾಕಂದರೆ ಕಂಟಿನ್ಯೂ ಒಂದು ಮೂರು ನಾಲ್ಕು ಸಿನಿಮಾ ಮಾಡಿದ್ರಿಂದ ಫುಲ್ ಕ್ಲೋಸ್ ಇದ್ವು.
ಹ್ಞೂ ಹ್ಞೂ
ಆವಾಗ ಅವರೇ ನಮ್ಗೆ ಊಟ ಬಡಿಸಿ ನಮ್ಮ ಜೊತೆ ಊಟ ಮಾಡಿ ನಕ್ಕಿದ್ದು.
ಹ್ಞೂ ಹ್ಞೂ
ಆ ಥರ ಸರಳ ವ್ಯಕ್ತಿನ.
ಹ್ಞೂ
ಆಮೇಲೆ ಅದ್ರಲ್ಲೊಂದು ಸೆಲ್ಫಿ ತೊಗೊಂಡಿದ್ದೀವಿ, ಅಪ್ಪು ಸರ್ ತೆಗ್ದಿರೋ.
ಹ್ಞೂ ಹ್ಞೂ
ನಾನು, ಸೂರಿ ಸರು, ರಾಧಿಕಾ ಮೇಡಮ್ಮು, ಅಪ್ಪು ಸರ್ ಇರೋದು ಆ ಹುಬ್ಳೀಲಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾನು ಬಾಸ್ ಫೋಟೋ ಅಂದೆ, ಏ ನಿನ್ನ ನಂಬರ್ ಐತಲ್ಲ ಕಳಿಸ್ತೀನಿ ಅಂತ ಅವರೇ ಕಳಿಸಿರೋದು. ನಾನು ಆ ಸ್ಕ್ರೀನ್ಶಾಟ್ನ ಅವ್ರು ಕಳಿಸಿರೋದನ್ನ ಇನ್ನೂ ಇಟ್ಕೊಂಡಿದ್ದೀನಿ, ಇನ್ನೊಂದು ಫೋನಲ್ಲಿದೆ, ಹಳೆ ಫೋನಲ್ಲಿ.
ಹ್ಞೂ ಹಾಂ ಹಾಂ
ಆ ಅಷ್ಟು ಡೌನ್ ಟು ಅರ್ಥಾಗಿ ಅಷ್ಟು ಒಳ್ಳೆಯ ವ್ಯಕ್ತಿತ್ವದ ವ್ಯಕ್ತಿ.
ಹಾಂ
ಆಮೇಲೆ ಯಾವಾಗಲೂ ಅವರು ನಾವು ಸಿಕ್ಕಿದ್ರೆ ನಮ್ಮೂರ ಭಾಷೆಯಲ್ಲಿ ಮಾತಾಡ್ಸೋರು, ಏ ಏನಡ ಯಾಕೆ ಅಂತ.
ಹಾಂ ಹಾಂ
ನಮ್ಗೆ ಅದೊಂದು ಖುಷಿ. ಆಮೇಲೆ ಸಿಕ್ಕಿದಾಗ ಊರಿಗೆ ಹೋಗಿದ್ದ, ಏನು ಮಾಡ್ತಾಯಿದ್ಯಾ, ನಾ ನಂಜನಗೂಡು ದೇವಸ್ಥಾನಕ್ಕೆ ಹೋಗಿದ್ದೆ, ಹೀಗೆ ಎಲ್ಲ ನಮ್ಮೂರ ಬಗ್ಗೆ ಕೇಳೋರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ಸಿನಿಮಾ ಬಿಟ್ಟೂ ಅವ್ರದ್ದು ಪಿ ಆರ್ ಕೆ ಇತ್ತಲ್ಲ, ನಾ ಎವ್ರಿ ವೀಕ್ ವಿಸಿಟ್ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅಲ್ಲಿ ವರ್ಕ್ ಮಾಡೋರೆಲ್ಲ, ನಾನು ಅವ್ರ ಕಂಪ್ನೀಲಿ ವರ್ಕ್ ಎಲ್ಲರೂ ಗೊತ್ತಿದ್ದರು.
ಹ್ಞೂ
ನಾನು ಯಾವಾಗಲೂ ಹೋಗೋದು, ಅಲ್ಲಿ ಹೋದಾಗ ಅವ್ರು ಸಿಗೋರು.
ಹ್ಞೂ ಹ್ಞೂ
ನಾವು ಅಪ್ಪು ಸರ್ ಮೀಟ್ ಮಾಡಬೇಕು ಅಂದೆ ಇವ್ರು ಮಾತಾಡ್ಸ್ತಿದ್ರು, ಬಾ ಬರ್ತಾಯಿದ್ದಾರಾ ಬಾಸು ಅಂತ, ಹಾಂ ಬರ್ತಾಯಿದ್ದಾರೆ, ಬಂದಷ್ಟು ಏಯ್ ಎಲ್ಲೋ ಹೋಗಿದ್ದೆ ಬಂದೇ ಇಲ್ಲ ಅಂತ ಯಾವಾಗಲೂ ರೇಗಿಸ್ಕೊಂಡು, ಅದು ತುಂಬ ಮೆಮೊರಿ.
ಹ್ಞೂ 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 ಹ್ಞೂ
ಬಟ್ಟು ತುಂಬ ನಾವು ಡೈಹಾರ್ಡ್ ಫ್ಯಾನ್ ಆಗಿದ್ದಕ್ಕೋ ಏನೋ ಗೊತ್ತಿಲ್ಲ,
ಹ್ಞೂ
ಅಕ್ಟೋಬರ್ ಟ್ವೆಂಟಿ ಏಯ್ತು ನಮ್ಮ ಶ್ರೀಕಾಂತ್ ಅವ್ರು, ಕೆ ಪಿ ಶ್ರೀಕಾಂತ್ ಅವರ ಬರ್ಡೇ ಇತ್ತು.
ಹ್ಞೂ ಹ್ಞೂ
ಆ ದಿನ ನಾನು ಶ್ರೀಕಾಂತ್ ಅವ್ರು ಮೀಟ್ ಮಾಡೋಕ್ಕೆ ಜಯಣ್ಣ ಅವ್ರ ಆಫೀಸ್ಗೆ ಹೋಗಿದ್ದೆ.
ಹ್ಞೂ
ಅವ್ರಿಗೆಲ್ಲ ವಿಶ್ ಮಾಡಿ ಅಲ್ಲೇ ಏನೋ ಮಾತಾಡ್ತಾ ಇದ್ದಬೇಕಾದ್ರೆ ಅಪ್ಪು ಸರ್ ಬರ್ತಾಯಿದ್ದಾರೆ ಅಂದರು.
ನಾನು ಬಂದಿದ್ದೆ ಅಲ್ಲಿ.
ಅವತ್ತು ಸಿಕ್ಕಿ, ಏಯ್ ಎಲ್ಲೋ ಹೋಗಿದ್ದೆ ನಾನು, ಸಿಕ್ಕಿರಲಿಲ್ಲ ಅವ್ರಿಗೆ ಒಂದು ಮೂರು ನಾಲ್ಕು ತಿಂಗಳಾಯಿತು.
ಹ್ಞೂ
ಕೋವಿಡ್ ಮಧ್ಯೆ ಒಂದು ಆರು ತಿಂಗಳ ಹಿಂದೆ ಸಿಕ್ಕಿದ್ದೆ. ಅವಾಗ ಏನೋ ಮಾತಾಡಿದ್ವು, ಆಮೇಲೆ ಸಿಕ್ಕಿರಲಿಲ್ಲ.
ಹ್ಞೂ
ಸಿಕ್ಬಿಟ್ಟು ಏಯ್ ಹೆಂಗೋ ಇದೆ, ಎಲ್ಲೋ ಬಂದೇ ಇಲ್ಲ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹಗ್ ಮಾಡಿಬಿಟ್ಟು ಹೋದರು. ನೆಕ್ಸ್ಟ್ ಡೇ ಮಾರ್ನಿಂಗ್ ವಿಷಯ ಕೇಳಿದಾಗ ನಮ್ಮ ಡೈಜೆಷನ್ ಆಗಿಲ್ಲ, ಏನೋ ನಮ್ಗೆ ಕನಸಿರ್ಬೋದು ಈ ಥರದ್ದು.
ಹ್ಞೂ ನಿನ್ನೆ ನೋಡಿದೀವಲ್ಲ ಅಂತ.
ನಾವೇನು ಟ್ರೂ ಫ್ಯಾನ್ ಆಗಿದ್ದಕ್ಕೋ ಏನೋ, ನಮಗೆ ಲಾಸ್ಟ್ ಹಗ್ ಅವ್ರು ಕೊಟ್ಟೋಗಿದ್ದು ಮರೆಯೋಕ್ಕಾಗದಿರೋ ಒಂದಿದು, ಅದು ಮರೆಯೋಕ್ಕೆ ಸಾಧ್ಯ ಇಲ್ಲ ಆ್ಯಕ್ಚುಲಿ.
ಅಲ್ಲ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.